ಬೇರೆ ಜಿಲ್ಲೆಗಳಲ್ಲಿ ಇಲ್ಲದ ಕಾನೂನನ್ನು ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಹೇರಲಾಗುತ್ತಿದೆ ಎಂದು ದೇವದಾಸ್ ಕಾಪಿಕಾಡ್ ಮತ್ತೊಮ್ಮೆ ಆಕ್ರೋಶ ಹೊರಹಾಕಿದ್ದಾರೆ. ಕಾನೂನು ನೆಪದಲ್ಲಿ ಕರಾವಳಿಯ ಸಾಂಸ್ಕೃತಿಕ ಅಂಗಡಿಯನ್ನೇ ಬಂದ್ ಮಾಡಲು ಹೊರಟಿದೆ ಸರ್ಕಾರ. ಶೇಕಡ ಎಂಬತ್ತರಷ್ಟು ಕಲಾವಿದರು ಕಲೆಯನ್ನೇ ಬದುಕಿಗೆ ನಂಬಿಕೊಂಡಿದ್ದಾರೆ. ಇವತ್ತು ರಾತ್ರಿ ನಾಟಕ ಮಾಡಬಾರದು ಎಂದು ಆದೇಶ ಬರುತ್ತಿರುವುದರಿಂದ ಅರ್ಧಕ್ಕೆ ನಿಲ್ಲಿಸುವ ಸ್ಥಿತಿಯಾಗಿದೆ. ಇದರಿಂದ ಜನರ ಹೊಟ್ಟೆಗೆ ಹೊಡೆದಂತಾಗಿದೆ. ನಮ್ಮಷ್ಟಕ್ಕೆ ನಾವು ಬದುಕುವುದು ಕಷ್ಟವಾಗುತ್ತಿದೆ ಎಂದು ಅವರು ವಿಶ್ವ ಹಿಂದೂ ಪರಿಷತ್ ಕಚೇರಿಯಲ್ಲಿ ಹಲವು ಸಂಘಟನೆಗಳ ವತಿಯಿಂದ ನಡೆಸಲಾದ ಸುದ್ದಿಗೋಷ್ಠಿಯಲ್ಲಿ ನೋವು ತೋಡಿಕೊಂಡಿದ್ದಾರೆ.
ಕಲಾರಂಗವೇ ಒಂದು ಪ್ಯಾನಿಕ್ ಆಗಿದೆ, ಕಲಾವಿದರೆಲ್ಲ ಪ್ಯಾನಿಕ್ ಆಗಿದ್ದಾರೆ. ಕೊರೋನಾ ಬರುವಾಗ ಹೇಗಾಗಿತ್ತು ಹಾಗೆ ಆಗಿದೆ. ಒಂಥರ ಇನ್ನು ನಮಗೆ ಕಾರ್ಯಕ್ರಮ ಸಿಗುವುದಿಲ್ವಾ, ಕಾರ್ಯಕ್ರಮ ಆಗ್ತದ ಮಾಸ್ಟ್ರೆ, ಎಂಥ ಅವಸ್ಥೆ ನಮ್ಮದು, ಬುಕ್ ಆಗ್ತಾ ಇಲ್ಲ, ಇಂಥ ಪರಿಸ್ಥಿತಿಗೆ ಒಂಥರ ಬಹಳ ಬೇಸರ ಆಗಿದೆ. ಜಿಲ್ಲಾಡಳಿತ ಗಮನಕ್ಕೆ ತರುವುದು ನಾವು ಮೊನ್ನೆ ಯಕ್ಷಗಾನ ನಿಲ್ಲಿಸುವಾಗ ಕಣ್ಣಲ್ಲಿ ನೀರು ಬಂತು, ಪೊಲೀಸ್ ಬಂದರು, ಯಕ್ಷಗಾನ ನಿಲ್ಲಿಸಿದರು. ಆದರೆ ವೇದಿಕೆಯ ಹಿಂದ್ಗಡೆ ನಾಲ್ಕೈದು ಯಕ್ಷ ಪಾತ್ರಧಾರಿಗಳು ಅಲ್ಲಿ ನಿಂತು ಅವರ ಮುಖವನ್ನು ನೋಡಬೇಕು, ಜಿಲ್ಲಾಧಿಕಾರಿಗಳು ಅವರ ಮುಖವನ್ನು ನೋಡಬೇಕು. ಅವರ ಮುಖದಲ್ಲಿ ತವಕ, ಒಂಥರ ಒಂದು ಅಳುವಿನ ಛಾಯೆ ಇತ್ತು. ಬಹಳ ಬೇಸರ ಆಯಿತು ನಮಗೆ ನೋಡುವಾಗ. ಇಂಥ ಪರಿಸ್ಥಿತಿಯು ನಮ್ಮ ತುಳುನಾಡಿಗೆ ಬಂತಲ್ಲ ಅಂತ ಒಂದು ಬಹಳ ಬೇಸರ ಆಗಿದೆ. ಇದರ ಜೊತೆಗೆ ಎಷ್ಟೋ ಕುಟುಂಬಗಳು ಇವತ್ತು ಅದನ್ನು ಅದನ್ನೇ ನೆಚ್ಚಿಕೊಂಡಿರುವ ಕುಟುಂಬಗಳು ಸಾಕಷ್ಟಿವೆ. ಸಸ್ಯನ ಹೇಳಿದ ಹಾಗೆ ಕಲಾವಿದರು ಮಾತ್ರ ಅಲ್ಲ, ಅದರ ಹಿಂದ್ಗಡೆ ಎಲ್ಲ ಲೈಟಿಂಗ್ ವ್ಯವಸ್ಥೆ ಆಗಲಿ, ಜನರೇಟರ್ ವ್ಯವಸ್ಥೆ ಆಗಲಿ, ಬೆಳಕಿನ ವ್ಯವಸ್ಥೆ ಆಗಲಿ, ಎಲ್ಲ ಅದೊಂದು ನಮ್ಮದು ಒಂದು ಸಂಕೋಲೆ ಇದ್ದ ಹಾಗೆ ಅದು. ಅವರಿಲ್ಲದೆ ನಾವಿಲ್ಲ, ನಾವಿಲ್ಲದೆ ಅವರಿಲ್ಲ. ಅಂಥ ಸ್ಥಿತಿಯಲ್ಲಿ ಯಕ್ಷಗಾನ, ಕೋಲ, ಇನ್ನು ಜಾತ್ರೆಗಳು ಸಸ್ಯನ ಹೇಳಿದ ಹಾಗೆ ಬಹುಶಃ ನಮಗೆ ಬಹಳ ಒಂದು ಆತಂಕ ಕಾಡ್ತಾ ಇದೆ ಈಗ. ಕರಾವಳಿ ಅಂದರೆ ಒಂದು ಆತಂಕ ಇದಿರಲಿಲ್ಲ ಮೊದಲು. ಎಷ್ಟೋ ವರ್ಷ ಆಯಿತು ನಾವು ಆರಾಮದಲ್ಲಿ ನಮ್ಮ ಸಾಂಸ್ಕೃತಿಕ ಏನಿದೆ ಏನೆಲ್ಲ ಇದೆ ಅದನ್ನು ನಾವು ಆರಾಮದಲ್ಲಿ ಪ್ರದರ್ಶನ ಮಾಡ್ತಾ ಇದ್ವು. ಯಕ್ಷಗಾನ ಆಗಲಿ, ನಾಟಕ ಆಗಲಿ, ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ನಮಗೇನು ತೊಂದರೆ ಬರಲಿಲ್ಲ. ನಮ್ಮವರು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರೀತಾರೆ, ಕರೀತಿದ್ರು. ಒಳ್ಳೆಯ ಕೆಲಸಕ್ಕೆ ನಮ್ಮನ್ನು ಇನ್ ಏಡ್ ಆಫ್ ಸಮಥಿಂಗ್, ಯಾವುದಾದ್ರೂ ಒಂದು ಒಳ್ಳೆಯ ಶಾಲೆಯ ದೇವಸ್ಥಾನ ಆಗಬೇಕಾದ್ರೆ ಯಕ್ಷಗಾನ ನಾಟಕವನ್ನು ಹಮ್ಮಿಕೊಳ್ತಾ ಇದ್ರು.